ನಗರದ ಪ್ರೆಸ್ ಕ್ಲಬ್ ಆವರಣದಲ್ಲಿ ನಡೆದ ಅದ್ದೂರಿ ಕಾರ್ಯಕ್ರಮದಲ್ಲಿ ಸುಮಾರು ಇನ್ನೂರು ರೈತರಿಗೆ ಭೂಮಿ ರೈತ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ರಾಜ್ಯದ ವಿವಿಧ ಕೃಷಿ ವಿಶ್ವವಿದ್ಯಾಲಯದ ನಿವೃತ್ತ ಉಪಕುಲಪತಿಗಳು ಹಾಗೂ ಕೃಷಿ ವಿಜ್ಞಾನಿಗಳಾದ doctor Ashok Alur, doctor K Manjunath, doctor Dhananjay T Ramesh, doctor Chidananda ಹಾಗೂ ಭೂಮಿ ಸಂಸ್ಥೆಯ ಮುಖ್ಯಸ್ಥ ರಘುನಂದನ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರೈತರಿಂದಲೇ ರೈತರಿಗೆ ಪ್ರಶಸ್ತಿ ಪ್ರದಾನ ಮಾಡುವ ಮೂಲಕ ಹೊಸತನಕ್ಕೆ ನಾಂದಿ ಹಾಡಲಾಯಿತು. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ಮೂರರಂದು ವಿಶ್ವ ರೈತರ ದಿನಾಚರಣೆ ಆಚರಿಸುತ್ತಿರುವುದು ತಮಗೆಲ್ಲರಿಗೂ ತಿಳಿದಿದೆ. ದೇಶದ ಭದ್ರತೆಗೆ ಯೋಧ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ದೇಶದ ಜನರಿಗೆ ಆಹಾರ ಭದ್ರತೆ ನೀಡುವ ಅನ್ನದಾತ. ರೈತರ ಬದುಕಿನಲ್ಲಿ ಸುಧಾರಣೆ ತರುವ ಅಗತ್ಯವಿದೆ ಎಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಜ್ಞರು ಅಭಿಪ್ರಾಯಪಟ್ಟರು. ಭೂಮಿ ಒಂದು ಡಿಜಿಟಲ್ ಕೃಷಿ ವೇದಿಕೆಯಾಗಿದ್ದು, ಆಧುನಿಕ ತಂತ್ರಜ್ಞಾನ ಬಳಸಿ ರೈತರಿಗೆ ಉತ್ತಮ ಮಾರುಕಟ್ಟೆ, ಭೂಮಿ ಫಲವತ್ತತೆ ಹಾಗೂ ಕೃಷಿಯನ್ನು ಯುವ ಜನಾಂಗಕ್ಕೆ ಆಕರ್ಷಕ ಕ್ಷೇತ್ರವನ್ನಾಗಿ ಪರಿವರ್ತನೆ ಮಾಡುವ ನಿಟ್ಟಿನಲ್ಲಿ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ರಾಜ್ಯವ್ಯಾಪಿ ಕೆಲಸ ಮಾಡುತ್ತಿದೆ. ಭೂಮಿ ಸಂಸ್ಥೆ ಇದೇ ಮೊದಲ ಬಾರಿಗೆ ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆಗಳಿಂದ ಆಯ್ಕೆ ಮಾಡಿದ ಸುಮಾರು ಇನ್ನೂರು ರೈತರಿಗೆ ಪ್ರಶಸ್ತಿ ಪ್ರದಾನ ಮಾಡಿತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ವಿಜೃಂಭಣೆಯಿಂದ ಬೈ ರ- ಭೂಮಿ ರೈತ ಪ್ರಶಸ್ತಿ ಕಾಮ ಕಾರ್ಯಕ್ರಮನ ಪ್ರೆಸ್ ಕ್ಲಬ್ಬಲ್ಲಿ ಆಚರಿಸಿದ್ದೀವಿ. ಇವತ್ತು ಒಂದು ಸಾವಿರದ ಐನೂರು ಜನ ರ- ಅರ್ಜಿ ಸಲ್ಲಿಸಿದರು. ಇದರಲ್ಲಿ ಮುನ್ನೂರು ಅವಾರ್ಡ್ ಕೊಟ್ಟಿದ್ದೀವಿ. ಇನ್ನೂರಕ್ಕೂ ಹೆಚ್ಚು ಜನ ರೈತರು ಬಂದು ಇವತ್ತು ಅವಾರ್ಡ್ ತೊಗೊಂಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದರೆ, ಒಬ್ಬ ಅನ್ನದಾತನಿಗೆ ಸೆಲೆಬ್ರಿಟಿ ಸ್ಟೇಟಸ್ ಕೊಡಬೇಕಂತ. ಈ ದಿನ ನಾವು ಆ ಕೆಲಸ ಮಾಡಲಿಕ್ಕೆ ಒಂದು ಎಲ್ಲ ಸಹಾಯ ಮಾಡಿದ್ದಾರೆ, ರೈತರು ಕೂಡ ಸಹಾಯ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಮಾ ಆಗಿ ರೈತರಿಗೆಲ್ಲ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ಮೂರು ಉದ್ದೇಶ ಏನಂದರೆ, ಮೊದಲನೇದಾಗಿ ಇವತ್ತಿನ ದಿವಸ ಆಹಾರ ಬೇಡಿಕೆ ಜಾಸ್ತಿ ಆಗ್ತಾ ಇದೆ, ರೈತರು ಕ್ಷೀಣಿಸ್ತಾ ಇದ್ದಾರೆ. ಹಾಗಾಗಿ ರೈತರು ಮತ್ತೆ ಕೃಷಿನಲ್ಲೇ ಉಳಿಬೇಕು ಅನ್ನೋದು. ಎರಡನೇದು, ಹೆಚ್ಚು ಲಾಭ ಇಲ್ಲದಿರೋದ್ರಿಂದ ಕೃಷಿನ ಬಿಟ್ಟು ಯಂಗರ್ ಜನ್ರೇಷನ್, ಅಂದರೆ ಹೊಸ ಒಳ್ಳೆ ಹುಡುಗರೆಲ್ಲರೂ ಈ ವೃತ್ತಿಯಾಗಿ ತೊಗೊಳಕ್ಕೆ ಇಷ್ಟಪಡ್ತಾ ಇಲ್ಲ. ಆಮೇಲೆ ಮೂರನೇದು, ರೈತರಿಗೆ ಸಮಾಜದಲ್ಲಿ ಒಳ್ಳೆ ಗೌರವ ಸಿಗ್ತಾ ಇಲ್ಲ ಅಂತ. ಆ ನಿಟ್ಟಿನಲ್ಲೇ ಈ ಭೂಮಿ ರೈತ ಪ್ರಶಸ್ತಿನ ಮಾಡಿದ್ದೀವಿ. ನೀವೆಲ್ಲ ಸಹಕರಿಸಿ ಇವತ್ತು ಒಳ್ಳೆ ಸಮಾರಂಭನ ಮಾಡಿದ್ದೀವಿ. ಧನ್ಯವಾದಗಳು.
ಸರ್, ಕೋಲಾರ ದೊಡ್ಡಸಾಳ ಗ್ರಾಮ, ಕೋಲಾರ ಜಿಲ್ಲೆ. ಮತ್ತು ನಾವು ಕಿಶೋರ್ ಕುಮಾರ್ ಡಿ ಎಂ ಅಂತ ಯುವ ರೈತ ಸಾಧಕ ಪ್ರಶಸ್ತಿ ಪಡೆದಿದ್ದೀನಿ. ಬ್ಯಾರಿಕ್ಸ್ ಕಂಪ್ನಿ ಮತ್ತು ಭೂಮಿ ಡಿಜಿಟಲ್ ವೇದಿಕೆಯಿಂದ ಕೊಡ್ತಾ ಇರೋ ಪ್ರಶಸ್ತಿಗಳು ತುಂಬ ರೈತರಿಗೆ ಉತ್ತೇಜಕವಾಗಿದೆ. ರೈತರು ಬೆಳೆದಂಥ ಬೆಳೆಗಳಿಗೆ ಯಾವುದೇ ರೀತಿ ಉತ್ತೇಜನ ಸಿಗ್ತಾ ಇಲ್ಲ. ಆದರೆ ಇಂಥ ಕಂಪ್ನಿಗಳಿಂದ ರೈತರಿಗೆ ತುಂಬ ಅನುಕೂಲ ಮತ್ತು ಉತ್ತೇಜನ ಸಿಗುತ್ತೆ. ಆದ್ದರಿಂದ ಬ್ಯಾರಿಕ್ಸ್ ಕಂಪ್ನಿ ಮತ್ತು ಭೂಮಿ ಸಂಸ್ಥೆಗೆ ನಮ್ಮ ವಂದನೆಗಳು.
ನಮಸ್ಕಾರ, ನನ್ನ ಹೆಸರು ದತ್ತಾತ್ರಿ. ಚಿಕ್ಕಮಗಳೂರು ಡಿಸ್ಟಿಕ್ಕಿಂದ ಬಂದಿದ್ದೇನೆ. ಚಿಕ್ಕಮಗಳೂರು ಡಿಸ್ಟಿಕ್, ಲಕ್ಯಾ ಹೋಬಳಿ, ಲಕ್ಷ್ಮೀಪುರದಿಂದ ಬಂದಿದ್ದೇನೆ. ನಾನು ಈ ದಿನ ರ- ಭೂಮಿ ರೈತ ಪ್ರಶಸ್ತಿ ಅ- ಅರ್ಹ ವ್ಯಕ್ತಿಯಾಗಿದ್ದು, ನನಗೆ ವಿವಿಧ ಬೆಳೆಗಳ ವೈವಿಧ್ಯತೆ ಮ್, ಪ್ರಶಸ್ತಿ ಬಂದಿದ್ದು ಈ ದಿನ ತುಂಬ ಖುಷಿಯಾಗಿದೆ. ಈ ಸಂಸ್ಥೆಯವರು ರೈತರನ್ನು ಗುರುತಿಸಿ ಪ್ರಶಸ್ತಿ ಕೊಟ್ಟಿರೋದು ತುಂಬ ಖುಷಿಯಾಗಿದ್ದು, ಸಂಸ್ಥೆಯವರಿಗೂ ನಾವು ಋಣಿಯಾಗಿರುತ್ತೇವೆ.
ನಮಸ್ತೆ, ನನ್ನ ಹೆಸರು ಶಿವಬಸಯ್ಯ ಕಳ್ಳಿಮಠದ್, ಮೈಲಾರ, ಬಳ್ಳಾರಿ ಡಿಸ್ಟಿಕ್ಕು. ಆ, ಭೂಮಿ ವಲಯ ರೈತ ಪ್ರಶಸ್ತಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ಅದು ಅತ್ಯುತ್ತಮ ಬೆಳೆ ವೈವಿಧ್ಯತೆ ಬಗ್ಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಭೂಮಿ ಸಂಸ್ಥೆಗೆ ತುಂಬ ಚಿರಋಣಿ. ಇನ್ನೊಂದು ನೇರವಾಗಿ ಒಂದು ಮಾತು ಏನು ಅಂದರೆ, ರೈತರಿಗೆ ಆದಷ್ಟು ಕಡಿಮೆ ಮಟ್ಟದಲ್ಲಿ ಬೀಜ, ಗೊಬ್ಬರ, ಆಮೇಲೆ ರಾಸಾಯನಿಕಗಳನ್ನು ನನ್ನ ಕಡೆಯಿಂದ ದಯವಿಟ್ಟು ಏನಾದರೂ ರಿಕ್ವೆಸ್ಟ್ ಅನ್ನೋದೊಂದು ನಡೆಸ್ಕೊಟ್ರೆ, ಇದನ್ನು ದಯವಿಟ್ಟು ಕಡಿಮೆ ದರದಲ್ಲಿ ಎಲ್ರಿಗೂ ಸಿಗೋ ಥರ ಆಗಬೇಕು. ಅದೇ ನನ್ನ ರಿಕ್ವೆಸ್ಟ್.